ಗಂಡನ ಬಿಟ್ಟ ಮಗಳು ಕಥೆಯನ್ನು ಮುಗಿಸಾಕತ್ತೇನೆ ರೀ. ಇದು ಲಲಿತಾಗ ಕೊಬ್ಬು ಅಂತ ಹೊಸ ಕತೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಪ್ಲೀಸ್ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಹಗ್ಗ ಅವನವನು ಈ ಪೇಪರ್ ಯಾಕೆ ಓದ್ತಾನೆ ಅನಿಸುಕತ್ ನನಗಂತೂ ಒಮ್ಮೊಮ್ಮೆ. ಅಲ್ಲಿ ದರೋಡೆ, ಇಲ್ಲಿ ಕಳವು, ಅಲ್ಲಿ ಅದು ಆತು, ಇಲ್ಲಿ ಅದು, ಬರೇ ಇಂಥವ ಸುದ್ದಿ. ಏನು ಒಂದು ಒಳ್ಳೆ ಸಮಾಚಾರನ ಇಲ್ಲ. ತೆಗಿಯತ್ತ ಹೊಲ ಕಡೆಗಾರ ಹೋದ್ರಾತು. ಈ ಪೇಪರ್ ಯಾರು ನೋಡ್ಕೊಂತ ಕುಂದ್ರದ?
ರೀ, ನಿಮ್ದು ಪೇಪರ್ ಓದೋದು ಮುಗಿದ್ರೆ ನಾವು ಒಂಚೂರು ಹೇಳೋದನ್ನ ಕೇಳ್ತೀರೇನೆ?
ಚೂರೇನ ಪೂರನ ಕೇಳ್ತೇನೆ, ಹೇಳು. ಏನದು, ಏನಾತು?
ರೀ, ನಾನೇನಾರ ದಪ್ಪ ಅದನೇನ್ರಿ? ಹೆಂಗೆ ಕಾಣಕತ್ತೆ ನಿಮ್ಮ ಕಣ್ಣಿಗೆ?
ಅಲ್ಲ, ದಪ್ಪ ಇದ್ರೇನೋ ತೆಳ್ಳಗಿದ್ರೇನೋ, ಈಗ ಏನು ಮಾಡಕ್ ಬರ್ತೈತಿ? ಹಾಂ, ಏನರ ನಿಮ್ಮ ಅಪ್ಪನ ಮನೆಗೆ ವಾಪಸ್ ಕಳ್ಸಕ್ಕಾಕತ್ತೇನ? ನಿಮ್ಮ ಪ್ರಾಡಕ್ಟ್ ಸರಿ ಬಂದಿಲ್ರಿ ನಮ್ಗೆ, ವಾಪಸ್ ತಗೊಂಬಿಡ್ರಿ ಅಂತಂದು.
ತಗೊಳರಿದ್ರೆ ನೀವೇನು ಕಳ್ಸಾರ? ನಾನೇನು ಹೋಗಂಗಿಲ್ಲ ನಿಮ್ಮನ್ನು ಬಿಟ್ಟು. ಅದೆಲ್ಲ ಬೇಡ, ಈಗ ಹೆಂಗೆ ಕಾಣಕತ್ತೀನಿ ಅಷ್ಟು ಹೇಳ್ರಿ ನನಗೆ. ಹಾಂ, ಸಾಕಾಗೈತಿ. ಓಣ್ಯಾಗ ಹಂಗ ಮುಂದೆ ಬಿಟ್ಟು ಹಿಂದೆ ನೋಡು, ಆನೆ ಮರಿ ಹೊಂಟ್ಲು, ಡುಮ್ ಹೊಂಟ್ಲು, ಡಬಲ್ ಹೊಂಟ್ಲು ಅಂತಂದು ಬಾಯಿ ಬಂದಂಗೆ ಅಂತಾರ. ನನ್ನ ಕಿವಿ ಕೇಳಂಗಾರ ಅಂದ್ರೆ ನಾನು ಹೊಳ್ಳಿ ಹೇಟನೆ ಹೇಟೇನೆ ಅವ್ರಿಗೆ. ಏನಿಲ್ಲ, ಸುಮ್ಮನೆ ಹಿಂದೆ ಮುಂದೆ ಅಂತಾರ. ನನಗಂತೂ ಸಾಕು ಸಾಕಾಗೈತಪ್ಪ ಮರೆಯ. ಯಾವಾಗ ರೀ ತೂಕ ಇಳಿಸ್ಕೊಂತಾನ ಅನ್ನಂಗೆ ಆಗ್ಬಿಟ್ಟೈತೆ ನನಗೆ.
ಹೋಲ್ ಬಿಡ್ಲಿಲ್ಲ ಅಲ್ಲಿ, ಯಾಕೆ ತಲೆ ಕೆಡಿಸ್ಕೊಂತಿದ್ದಿ? ನೀ ದಪ್ಪದೆ ಅಂದ್ರೆ ನಾನೇನ್ರ ಬೇಡ ಅಂದ ನೀನು? ನೀ ದಪ್ಪಿದ್ರೂ ಚಂದನ ಅದಿದೆ ನನಗೆ. ನನ್ನ ಕಣ್ಣು ನೀನು ಅವತ್ತು ನೋಡಕ್ಕೆ ಬಂದಾಗಿದ್ದಿಲ್ಲ, ಹಂಗೆ ಕಾಣಿಸ್ತಿದ್ದೆ. ಏನಾಗೋದಲ್ಲ ಅಷ್ಟಕ್ಕೂ. ಅವ್ರಿಗೆ ನಿನ್ನ ಕಿವಿ ಕೇಳಂಗ ಅಂತಾರ, ಹಿಂದೆ ಮುಂದೆ ಸಾವಿರ ಅಂತಲ್ಲ ಅಂತಿರ್ತಾರ. ತಲೆ ಯಾಕೆ ಕೆಡಿಸ್ಕೊಂತಿ ಅದಕ್ಕೆ? ಹಂಗ ಆನ್ ಹೊಕ್ಕರ್ತೈತಿ, ನಾಯಿ ಬೊಗಳ್ತಿರ್ತಾವ ಒಂದು ಹಂಗದ. ಸುಮ್ಮನೆ ನಿಂತು ಬಿಡು. ನಿನ್ಗೆ ಯಾರಂದ್ರೆ ಈಗ ದಪ್ಪದಿ ದಪ್ಪದಿ ಅಂತಂದು? ನೀನು ಇನ್ನೂ ಒಂದು ರೌಂಡ್ ದಪ್ಪ ಮರೆ, ನಾ ಬೇಡ ಅನ್ನಲ್ಲ. ಬೇಕಾದ್ರೆ ಬಾಗ್ಲ ಕಿತ್ತಿಸಿ ಅದನ್ನ ಹಳೇದ ಹೊಸ ಬಾಗ್ಲ ಹಚ್ಚಿಸ್ತೇನೆ ನಿನ್ನ ಸಲುವಾಗಿನ.
ಇಲ್ಲ, ನನಗೆಲ್ಲ ಗೊತ್ತೈತಿ. ನನ್ನ ಮ್ಯಾಗಿನ ಪ್ರೀತಿ ನೀವು ಹಂಗೆ ಅನ್ನಕತ್ತೀರಿ. ನಾನು ಜಿಮ್ಮಿಗೆ ಸೇರ್ಕೊಂತಾನೆ. ನನಗೆ ಜಿಮ್ಮಿಗೆ ಸೇರಿಸ್ತೀರಿ ನೀವು. ನಾನು ಹೆಂಗಾರ ಮಾಡಿ ತೆಳ್ಳಗಾಗಿ ತೋರಿಸ್ತೇನೆ ಅವ್ರಿಗೆ.
ಏನ ಜಿಮ್ಮಿಗೆ? ಜಿಮ್ಮಿಗೆ ಯಾರು ರೊಕ್ಕ ಕೊಡಾರ ಇರೋದು? ಹಾಂ, ಅದೇನ ಅಲ್ಲಿ ಅದನ್ನ ಮಾಡ್ತಾನೆ, ಇದನ್ನ ಮಾಡ್ತಾನೆ, ಯೋಗ ಮಾಡ್ತಾನೆ ಅಂತಂದು ಕ್ಲಾಸಿಗೆ ಸೇರ್ಕೊಂಡಿ, ಅದಕ್ಕೆ ರೊಕ್ಕ ಕೊಟ್ಟೆ. ಸುಮ್ಮನೆ 3 ದಿನ ಅದನ್ನ ಅಡ್ಡಾಡ್ಲಿಲ್ಲ, ಯೋಗಾಸನ ಮಾಡಲಿಲ್ಲ. ಅದು ಅಲಾರಾಮ್ ಹೊಡ್ಕೊಂಡು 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 ಕಡೆಗೆ ಅದ ಸುಮ್ಮನೆ ಆತು. ನೀನೇನು ಜುಪ್ ಅನ್ಲಿಲ್ಲ ಮಗಳು. ಸುಮ್ಮನೆ ಈ ಪಟ್ಟು ಮತ್ತೆ ಅಕ್ಕ ಇದಕ್ಕೆ ಹೋಕ್ಕನಿ ಅಂತ ಏನು ಜಿಮ್ಮಿಗೆ? ಅಲ್ಲೇನು ಹಗುರ ಇರ್ತೈತೆ ನಿನಗೆ? ವಜ್ಜ ವಜ್ಜ ಹೂವು ಇವನ್ನ ಇಟ್ಟಿರ್ತಾರ, ಎತ್ತಂಥವು ಇಳಿಸೋಂಥವು ಎಲ್ಲ. ಅದಕ್ಕೆ ಅಲ್ಲೆಲ್ಲ ಏನು ಹೋಗೋದು ಬೇಡ. ಚಂದಾಗಿ ಇಲ್ಲೇ ಮನ್ಯಾಗ ಬದುಕು ಬಾಳೆ ಮಾಡ್ಕೆ, ಅದ ಮೈ ಕರಗ್ತೈತೆ ತಾನ.
ರೀ ರೀ ರೀ, ಹಂಗೆ ಅನ್ಬೇಡ್ರಿ. ಈ ಪಟ್ಟಿಂದ ನಾನು ಜಿಮ್ಮಿಗೆ ಕರೆಕ್ಟಾಗಿ ಹೋಗ್ಕನಪ್ಪ. ಒಟ್ಟ ಒಂದಿನ ತಪ್ಸಂಗಿಲ್ಲ. ನಾನು ಯೋಗ ಕ್ಲಾಸ್ಗಾದ್ರೂ ಹೋಗಿದ್ದೆ, ನೀವ ನನ್ನ ಲಕ್ಷ ಕೊಟ್ಟು ನೋಡಿಲ್ಲ. ವಾಕಿಂಗು ಮಾಡಿದೆ ನಾನು. ಆದ್ರೆ ಏನು ಮಾಡ್ತೀವಿ, ಅಡ್ಡಾಡಿ ಅಡ್ಡಾಡಿ ಕಾಲು ನೋಯಕ್ಕೆ ಹತ್ತಿದ್ದು ಹೊರ್ತು ಮೈ ಕರಗಲಿಲ್ಲ. ಮತ್ತು ಅಲ್ಲಿ ಯೋಗ ಕ್ಲಾಸ್ನಾಗ ಅಜ್ಜಿ ಕೈ ಹಿಂಗೆತ್ರಿ, ಅಜ್ಜಿ ಸೊಂಟ ಹಿಂಗೆ ಬಗ್ಗಿಸ್ರಿ ಅಂತ ಅನ್ನೋರು. ಮತ್ತು ಅವ್ರಾಗ್ಲೆಲ್ಲ ಅಜ್ಜಿ ಅಜ್ಜಿ ಅನ್ನೋದಕ್ಕೆ ಬೇಸರ ಆಗಿಬಿಟ್ಟು ಅಷ್ಟ ನಾನು. ಅದಕ್ಕೆ ಇಲ್ಲಿ ಜಿಮ್ಗಳಾಗಾದ್ರೆ ಹಂಗೆಲ್ಲ ಏನು ಅನ್ನಂಗಿಲ್ಲ ರೀ. ಅದಕ್ಕೆ ಬರ್ರಿ, ಹೋಗೋಣ, ಸೇರಿಸ್ಬರಂತ್ರಿ ನನ್ನ.
ಅಲ್ಲ, ಈಗ ಯಾರು ಏನಂದ್ರ ಅಂತ ನೀ ಜಿಮ್ಮಿಗೆ ಸೇರ್ಕೊಳಕ್ ಹೊಂಟಿದಿ? ನೀನು ಯಾರ್ದಾರ ಮಾತು ಕೇಳ್ಕೊಂಡ್ ಬಂದು ಸುಮ್ಮನೆ ನಿಂತು ಬಿಡ್ತಿದಿ. ಸರಿ ನಡಿ ಹೋಗೋಣ, ನಮ್ದು ಏನು ಹೋಗ್ಬೇಕಾಗೈತಿ ಗಂಟು ಏನಲ್ಲ, ಮುಂಜಾನೆ ಎದ್ದು ಹೋಗಕ್ಕಿ, ಆಮೇಲೆ ಹೊಳ್ಳಿ ಬಂದು ಕೆಲಸ ಮಾಡ್ಕೋಬೇಕು, ಲಕ್ಷ್ಯ ಇರಲಿ ಏನ.
ಹ್ಞೂ ಹ್ಞೂ ನಮ್ಮ ಮನೆಗೆಲ್ಲ ಕೆಲಸ ಮಾಡ್ಕೊಂತ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಆದ್ರೆ ಮೈ ಮಾತ್ರ ಕರಗಿಸ್ ನಾನು ಈ ಓಣ್ಯಂದೆಲ್ಲ ಜನ ನಿಂತು ನೋಡ್ಬೇಕು, ಅಯ್ಯೋ ಈಕೆ ಲಲಿತಕ್ಕನ ಹಿಂಗಗಳ ಇಷ್ಟೊಳಗಗಳ ಅಂತಂದು. ಹಂಗಾಗ್ಲಿಲ್ದ್ರ ನೋಡುವಂತ್ರಿ, ನನ್ನ ಹೆಸರು ಲಲಿತಾ ಅಂತ ಕರಿಬೇಡ್ರಿ.
ಹೌದು, ನಾನು ಯಾವಾಗ ನಿನ್ನ ಲಲಿತಾ ಅಂತ ಕರಿತೇನೆ? ಬೆಳ್ಳುಳ್ಳಿ ಗಿಡ್ಡಿ ಅಷ್ಟ ಕರೆಯೋದು ನಾನು.
ಏನ ಅಂದ್ರಲ್ಲ?
ನಾನೇನನ್ಲಿ, ಏನಂದಿಲ್ಲ, ಹೋಗು ಅರ್ಬಿ ಬದ್ಲಿ ಮಾಡ್ಕೊಂಬರ್ತೇನೆ ಬಾ, ಮಾಡ್ಕೊಂಬ ಹೋಗೋಣ ಅಂತ ಮತ್ತೆ.
ಹ್ಞೂ ಸರಿ ಗೌಡ್ರ, ಲಲಿತಕ್ಕದಾಳೇನ್ರಿ ಮನ್ಯಾಗ?
ಓ ಶರಕರ್, ಹ್ಞೂ ಅದಾಳ್ ಬರ್ರಿ. ಆಕೆಲ್ಲಿ ಹೋಗ್ಬೇಕು ನಮ್ಮ ಗಿಡ್ಡ ಬೆಳ್ಳುಳ್ಳಿ ಮನ್ಯಾಗ ಇರ್ತಾಳ, ಆದ್ರೆ ಇವತ್ತಿನ ಎಲ್ಲಿಗೆ ಹೋಗ್ಬೇಕು ಅಂತಂದು ತಯಾರಾಗಕ್ಕೆ ಹೋಗ್ಯಾಳ ನೋಡ್ರಿ, ಒಳಗದಾಳ.
ಸರಿ ಬಿಡ್ರಿ, ಅಲ್ಲೇ ಮಾತಾಡ್ತೇನೆ ನಾನು.
ಅಂದಂಗ ಶರಕರ, ನಿಮಗೇನಾರು ಗೊತ್ತದವೇನ್ರಿ ಈ ಊರಾಗ ಜಿಮ್ಮು ಪಮ್ಮು ಎಲ್ಲಾರ ಅದಾವೇನ ಅಂತೇಳಿ? ನಮ್ಮ ಬೆಳ್ಳುಳ್ಳಿ ತಲೆಯಾಗ ಹೊಕ್ಕೊಂಬಿಟ್ಟೈತಿ, ನಾ ಜಿಮ್ಮಿಗೆ ಸೇರ್ಬೇಕು, ಹೆಂಗಾರ ಮಾಡಿ ತೆಳ್ಳಗಾಗ್ಬೇಕು, ಆಕಿ ತೆಳ್ಳು ಫಿಗರ್ ಮೇಂಟೈನ್ ಮಾಡ್ಬೇಕು ಅಂತಾಳ. ಏನು ಮಾಡ್ತಿದ್ದಿ? ಹಾಂ, ತಿನ್ನೋದು ಬಿಡಂಗಿಲ್ಲ, ಇತ್ಲಾಗ ಎಕ್ಸಸೈಸ್ ಮಾಡೋಕ್ಕಾಗಂಗಿಲ್ಲ, ಬೆಳಗ್ಗೆ ಎದ್ದು ವಾಕಿಂಗು ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ಆಕೇನು ತೆಳ್ಳಗಾಗ ಲಕ್ಷಣ ನನಗಂತೂ ಕಾಣುವಲ್ದಾಗ್ಯವು. ಆದ್ರೂ ಸೇರ್ತೇನೆ ಅಂತ ಹಠ ಮಾಡಕತ್ತಾಳ್ರಿ. ಅದಕ್ಕೆ ನಿಮಗೇನಾರ ಗೊತ್ತದವೇನ್ರಿ?
ಅಯ್ಯ ಗೌಡ್ರ, ಶರಕ್ಕಿಗೆ ಏನು ಗೊತ್ತಿರ್ತೈತೆ ಅಂತ ಕೇಳಕತ್ತೀರಿ ನೀವು? ಹಾಕಿದೇನ್ರಿ ಹೊಲ್ದಾಗ ಮನ್ಯಾಗ ಬದುಕ್ ಮಾಡಿದ್ಲನ, ಬಿದ್ಲ ಎದ್ಲ ಇಷ್ಟ್ರಾಗರಿ ಆಕಿಗೆ ಕೆರ್ಕಣಕ ಪುರ್ಸತ್ ಸಿಗಲ್ರಿ. ಇನ್ಯಾವ ಜಿಮ್ ಪಮ್ಮು ಗೊತ್ತಿರ್ತಾವು ನನ್ ಕೇಳ್ರಿ, ನನಗೆಲ್ಲ ಗೊತ್ತೈತಿ. ಎಲ್ಲಿ ಕರ್ಕೊಂಡು ಹೋಗಿ ಕೇಳ್ರಿ ಲಲಿತಕ್ಕನ. ನೀವು ರೊಕ್ಕ ಒಂದ್ ಕೊಡ್ರಿ, ಅಡ್ಡಾಡಿ ಆಕಿ ಎಲ್ಲ ಜಿಮ್ ಇದನ್ನ ಮಾಡಿಸಿ ಸೇರಿಸಿ ಬಟ್ಟೆ ಬರೀ ಅಲ್ಲಿ ಹಾಕೊಂಡು ಹೋಗಕ್ಕೆ ಎಲ್ಲವನ್ನು ತಗೊಂಡು ಕರ್ಕೊಂಬರ್ತೇನೆ ಅಂತ ನಾನು.
ಅಷ್ಟು ಮಾಡ್ರಿ, ನಂದು ಒಂದು ಕೆಲಸ ಹಗುರಾಕತಿ, ನಿಮಗೂ ಪುಣ್ಯನೂ ಬರ್ತೈತಿ.
ಏ ಶಾರಕ, ಸುಮ್ಮಿ, ನೀವ್ಯಾವ ಬಂದ್ರಲ್ಲ? ನಾವು ಈಗ ಬಂದು ಬಿಡ ಲಲಿತಕ್ಕ. ಲಲಿತಕ್ಕ, ಏನೋ ಹೊಸ ವಿಚಾರ ಹೇಳಿದ್ರಲ್ಲ ಗೌಡ್ರು, ಖರೇನ? ಮತ್ ನೋಡು, ರೊಕ್ಕ ಪಕ್ಕ ಜಮಾಸಿಸ್ಕ, ಮತ್ತ ಪ್ಯಾಂಟು ಅಂಗಿ ಎಲ್ಲ ತಗೋಬೇಕಲ್ಲ ಹಾಕ್ಯಂಡ್ ಹೋಗಕ್ಕ. ಹಿಂಗ್ ಸೀರೆ ಮೇಲೆ ಹೋದೆ ಅಂದ್ರೆ ಯಾವಾಗ ಎಕ್ಸರ್ಸೈಸ್ ಮಾಡೋದ್ ಕಲಿತಿ ನೀನು, ಯಾವಾಗ ಸಣ್ಣಕ್ಕಿ ನೀನು? ಇದೆಲ್ಲ ಆಗ್ಲಾರ ಹೋಗ್ಲಾರ ಕೆಲಸ. ಅಲ್ಲಲ್ಲೇ ನಾ ಬಟ್ಟೆ ತಗೊಳ್ಳೋದು ಆ ಕಡೆಗಿರ್ಲಿ, ನೀನೇನ ಈ ನಮ್ಮನೆ ಪ್ಯಾಂಟ್ ಅಂಗಿ ಹಾಕ್ಯಂಡ್ ಬಂದಿಯಲ್ಲ, ನಿನ್ ಗಂಡ ಏನನ್ನಲ್ಲ ಇಂಥವೆಲ್ಲ ಹಾಕ್ಯಂದ್ರ ನೀನು? ಅಯ್ಯೋ ಲಲಿತಕ್ಕ, ನೀ ಕಟ್ಟುಳಕ್ಕಿದೆ ಬಿಡು, ಅವ್ರ ಅಂತಾರ ಇವ್ರೇನ ಅಂತಾರ ಅಂತ ನಾವ್ ಹಾಕ್ಯಣದ್ ಬಿಡೋದಕ್ಕತೇನ? ಇಲ್ಲವಾ, ನನಗೆ ಇವು ಹಂಗೆ ಚಂದ ಕಾಣ್ತಾವು ಹಾಕ್ಯಂತ ನಾನು. ನನ್ನ ಗಂಡ ಏ ಏನನ್ನಲ್ಲ, ನೀ ಹೆಂಗಾರ ಹಾಕ್ಯ ಏನಾರ ಹಾಕ್ಯ ಒಟ್ಟು ಮೈ ತುಂಬ ಬಟ್ಟೆ ಹಾಕ್ಯ ಅಂತಾನ. ನಾ ಕೇಳಂಗಿಲ್ಲ, ಒಮ್ಮೊಮ್ಮೆ ಫ್ರಾಕ್ ಹಾಕ್ಯಂತಾನೆ. ತೋರಿಸ್ತಾನ ತಡಿ ನೀನು ಫ್ರಾಕ್ ಹಾಕ್ಯಂದ ಒಂದ್ ದಿವಸ ತಮ್ಮ ಹಾಕ್ಯಂಬಂದು. ಅಷ್ಟಕ್ಕೂ ನಾ ತೆಳ್ಳಗದನಲ್ಲ, ಹಂಗಾಗಿ ಎಂತ ಬಟ್ಟೆ ಹಾಕ್ಯಂದ್ರೆ ನನಗೆ ಚಂದನ ಕಾಣಿಸ್ತಾವು. ಇರ್ಲಿ ಬಿಡ, ನನಗೆ ಅರ್ಥ ಆಕತಿ, ನಾನ್ ದಪ್ಪದನೆ ಅನ್ನೋದನ್ನ ಹೇಳ್ಬೇಕಾಗೈತೆ. ಹಂಗೆ ಹೇಳಕ್ಕಾಗಲ್ಲ ಸೀದಾ ಸೀದಾ, ಯಾಕಂದ್ರ ಅಡಿಗೆ ಮನೆ ಕತ್ರಿ ಬೀಳ್ತೈತಿ, ಮತ್ತೆ ಲಲಿತಕ್ಕೆ ಉಪ್ಪು ಕೊಡ, ಉಪ್ಪಿನಕಾಯಿ ಕೊಡ, ಮೆಣಸಿನ್ಕಾಯಿ ಕೊಡ ಅಂತ ಬರಕ್ಕಾಗಂಗಿಲ್ಲಲ್ಲ. ಅದಕ್ಕೆ ನಾನು ತೆಳ್ಳಗದನಂತ ನಿನ್ನಷ್ಟೇ ಹೇಳ್ಕೊಂತೀನಿ, ಗೊತ್ತೈತೆ ನನಗೆ. ಇರ್ತಗ, ರೊಕ್ಕೋದಲ್ಲ ಇಸ್ಕೊಂಬರ್ತೇನೆ, ನಡಿ ಹೋಗೋಣ. ಅಲ್ಲ ಲಲಿತಕ್ಕ, ಈಗ ಇನ್ನೊಂದ್ಸಲ ಬಿಟ್ಟು ಇನ್ನೊಂದ್ಸಲ ವಿಚಾರ ಮಾಡವ. ನೀನು ಸುಮ್ಮನೆ ಅಲ್ಲಿ ಹೋಗಿ ಸೇರ್ಕೊಂಡ್ಮೇಲೆ ನೋಡು, ಊಟ ಗೀಟ ಎಲ್ಲ ಬಿಡ್ಬೇಕಾಕತಿ. ನೀ ನೋಡಿದ್ರ ಹೊಟ್ಟೆ ತುಂಬ ನಾಲ್ಕು ನಾಲ್ಕು ಮುದ್ದೆ ಉಣ್ಣಕ್ಕಿ ಒಂದು ಒಪ್ಪತ್ತಿಗೆ.
ರಾತ್ರಿಗೆ ನಾಲ್ಕು ರೊಟ್ಟಿ ಉಣ್ಣಾಕಿ, ಮುಂಜಾನೆ ಒಂದು ತಾಟ್ ಬರೋಬ್ಬರಿ ಉಪ್ಪಿಟ್ಟು ತಿನ್ನಕಿ. ನೀನೆಲ್ಲರ ಜಿಮ್ಮಿಗೆ ಸೇರ್ಬಿಟ್ಟೆ ಅಂದ್ರೆ ಎರಡು ರೊಟ್ಟಿ ಈಟ ಅನ್ನಂತ, ಮತ್ತು ರಾತ್ರಿಗೆ ಬರೀ ಗಂಜಿ ಅಂತ ಆಂಬ್ಲಿ ಇಂಥದ್ದು ಕುಡಿದು ಇರ್ಬೇಕಾಕತಿ. ನಿನ್ನ ಕಡೆಯಿಂದ ಪತ್ತೆ ಮಾಡೋದಾಗಂಗಿಲ್ಲ. ಹಿಂದಕ್ಕೆ ಮಾಡಿದಲ್ಲ ಯೋಗ ಕ್ಲಾಸ್ ಹೋಗೋ ಮುಂದೆ ಹಂಗ ಆಕತ್ ನೋಡಿದ. ಸುಮ್ಮನೆ ಯಾಕೆ ರೊಕ್ಕ ದಂಡ ಬಿಡ್ತೀವಿ? ಏನೋ ಅಣ್ಣಾರ್ ಕೊಡೋದಾರ ಅಂದು ಅತಿ ಮಾಡಕ್ ಹೋಗ್ಬೇಡ, ಯಾರು ಸುಮ್ಮನೆ ಇರು. ಆಕಿ ಸುಮ್ಮನೆ ಇದು ಆಕಿದ ಇದನ್ನ ಹಂಗೈತಿ, ಆಕಿ ತಳ್ಳಗದಳ, ಆಕಿ ನೆಚ್ಚಿಗೆ ನೀನ್ ಮಾಡಕ್ ಹೋಕೇನ? ಅದೇನೋ ಅಂತಾರಲ್ಲ, ಹಂಗಾಕತ್ ನೋಡ ಆಮ್ಯಾಗ. ಅಯ್ಯ ಸರಕ್ಕ, ನಾನೇನು ಜೀವನ ಪೂರ್ತಿ ಹೋಗೋದೈತೇನ? ಏನಿಲ್ಲವ, ಒಂದ್ ವಾರ ಅಷ್ಟ ಹೋಗ್ಕನ್ ಜಿಮ್ಗೆ. ಒಂದ್ ವಾರ ಆದ್ರೆ ಅಷ್ಟೊತ್ತಿಗೆ ನಾ ಬೇಕಾದಷ್ಟು ಸಣ್ಣ ಆಗ್ಬಿಡ್ತಾನೆ, ಸಾಕು. ಅಷ್ಟೊತ್ತಿಗೆ ನಾ ನಮ್ಮ ಕಾಕನ ಮಗನ ಮದುವೆನೂ ಮುಗಿತೈತೆ. ಮಂದಿ ನೋಡಿದ್ರಲ್ಲ ಮದುವೆಗೆ, ಎಷ್ಟು ಚಂದಗಳ ಲಲಿತಾ, ಈ ಲಲಿತಾ ಎಷ್ಟು ಚಂದಗಳ, ತೆಳ್ಳಗಳ, ಮೊದ್ಲ ಬೆಳ್ಳಗಿದ್ಲು, ಮಸ್ತ್ ಕಾಣಕತ್ತಾಳ ಬಿಡು ಅಂತಂದು ಅಂತಾರ ನನಗೆ. ಸಾಕು, ಅದಾದ್ಮೇಲೆ ಕೈ ಬಿಟ್ಬಿಡ್ತಾನೆ. ಒಂದ ವಾರನ ನೋಡು ಅಂತಿರ್ಬೇಕಾರೆ ಹೆಂಗೆ ತೆಳ್ಳಗತ್ತಾನೆ ಅಂತಂದು.
ಲೇ ಬುಳ್ಳಳಿ, ಇರ್ಬೇಕಲೇ ಕಾನ್ಫಿಡೆನ್ಸ್ ಮನುಷ್ಯಾಗ. ಆದ್ರೆ ಇಷ್ಟಕ್ಕೊಂದು ಇದು ಓವರ್ ಕಾನ್ಫಿಡೆನ್ಸ್ ಲೇ ಇದು. ಒಂದು ವಾರದಾಗ ನೀನು ಕಿರ್ಬಟ್ಟಿಂದು ಒಂದು ಗೆರೆಯಷ್ಟು ಸವ್ಯದಲ್ಲಿ ನೀನು ನೋಡು ಅಂತ ಬೇಕಾರ. ವಾರ ಗಂಟ್ಲೆ ಎಲ್ಲರ ಕರಗದು ಉಂಟನ್ ಮೈ? ಏನೇನಿಲ್ಲ ಅಂದ್ರೆ ವರ್ಷ ಗಂಟ್ಲೆ ಮಾಡ್ಬೇಕು ಅಂದ್ರೆ ಒಂದು ತಟೂಗ ಕರಗ್ತಿದಿ.
ನನಗೆಲ್ಲ ಗೊತ್ತೈತಿ, ನೀವೇನು ಮಾತಾಡಬೇಡ್ರಿ, ರೊಕ್ಕ ಕೊಡ್ರಿ ಈಗ. ಸುಮ್ಮನೆ ರೊಕ್ಕ ಕೊಡೋದಾಗ್ತೈತೆ ಅಂತ ಎಲ್ಲ ಮಾತಾಡ್ತಾರೆ 16.
ಆತಾತ್, ನನಗೇನು ರೊಕ್ಕಕ್ಕೇನಿದಲ್ಲ, ತಗೊಂಡು ಹೋಗು. ಆದ್ರೆ ಒಂದು ವಾರದ ಸಣ್ಣ ಕನ್ಯನ ಕನಸೈತಲ್ಲ, ಕೈ ಬಿಟ್ಬಿಡು ಅದನ್ನು.
ಲಲಿತಕ್ಕ, ಸ್ವಲ್ಪ ಜಾಸ್ತಿನೇ ಇಸ್ಕ ರೊಕ್ಕನ. ಅವು ಡ್ರೈ ಫ್ರೂಟ್ಸ್ ಎಲ್ಲ ತರಬೇಕು, ಕಾಜು, ಬಾದಾಮಿ, ಅಕ್ರೂಟ್, ಪಿಸ್ತಾ, ಒಣ ದ್ರಾಕ್ಷಿ ಎಲ್ಲ ತಗೊಂಬರ್ಬೇಕು. ಹಾಂ, ಆಮೇಲೆ ಅವು ಬೆರೀಸ್ ತಗೋಬೇಕು, ಬ್ಲ್ಯಾಕ್ ಬೆರಿ ಅಂಥವೆಲ್ಲ ಹಣ್ಣು ತಿನ್ಬೇಕು. ಅಂದ್ರನ ಮಸ್ತ್ ತೆಳ್ಳಗಾಗದ ನೋಡುವಂತ ಬೇಕಾರೆ ನಿನ್ನ. ನನ್ನ ಕೈಯಾಗ ಟ್ರೈನಿಂಗ್ ತೆಳ್ಳಲ್ಲ ತಕ ನೀನು ಯಾರ ಕಡೆನೂ ಹೋಗೋದು ಬೇಡ. ಅಷ್ಟು ತೆಳ್ಳಗೆ ಮಾಡಲಿಲ್ಲ ಅಂದ್ರೆ ನೋಡ, ನನ್ನ ಹೆಸರು ಸುಮ್ಮನೆ ಅಂತ ಕರಿಬೇಡ ನೀನು. Thanks ಲೇ ಸುಮ್ಮನೆ. ನನ್ನ ನೋವು ಏನು ಅಂತಂದು ಗೆಳತಿ ನೀ ಅರ್ಥ ಮಾಡ್ಕೊಂಡೆ ನೋಡು. ಈ ಶರವ ಬರೇ ರೊಕ್ಕದ ಮಕ ನೋಡ್ತಾಳ. ಅಯ್ಯ ಲಲಿತಕ್ಕ, ನಾನು ಯಾಕೆ ರೊಕ್ಕದ ಮಕ ನೋಡ್ಲೇ? ರೊಕ್ಕ ಕೊಡೋದು ನಿನ್ನ ಗಂಡ, ಕರ್ಕೊಂಡು ಹೋಗೈಕಿ ಈಕಿ, ನಾನು ತೆಳ್ಳಗೆ ಮಾಡ್ತಾನೆ, ನಾನು ನನ್ನಂಗ ಮಾಡ್ತಾನೆ ಅಂತ ಅನ್ನೋ ಕೀಕಿ ನಡು ನಂದೇನೈತೆ ಇವ? ನೀವಾಗಿ ಬಾ ಅಂದ್ರ ಜೊತೆ ಬರ್ತಾನೆ, ಇಲ್ಲ ಅಂದ್ರ ಮನ್ಯಾಗ ಇರ್ತಾನೆ. ನಮ್ಮ ಮನ್ಯಾಗ ನೀವ ಅದೇನು ಮುಂಜಾನೆ ಸಂಜೆ ಮಠ ಮಾಡಿದ್ರು ಕೆಲಸ ಮುಗಿಯಂಗಿಲ್ಲ, ಅಷ್ಟು ಬಿದ್ದಿರ್ತೈತಿ. ನಾನೇನ ಗೆಳತಿಯರು ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು ಬಂದಿರ್ತಾನೆ ಆಟ. ಆತಾತ, ನಡ್ರಿ ಹೋಗೋಣ. ಬರ್ರಿ, ಒಳಗ್ ಬರ್ರಿ. ಏನ್ ಬೇಕಿತ್ರಿ ನಮಗ? ಒಂದ್ ಚಲೋ ಕೆಂಪನವು ಒಂದು 10 ಕೆಜಿ ಒಣ ಮೆಣಸಿನ್ಕಾಯಿ ಬೇಕಿತ್ತು ನೋಡಪ್ಪ. ಹಾಂ, ಒಣ ಮೆಣಸಿನ್ಕಾಯಿ? ಸಾರಿ ಮೇಡಮ್, ಅವನ್ನೆಲ್ಲ ಇಲ್ಲಿ ಮಾರಲ್ಲ ನಾವು. ಇಲ್ಲೇನಿದ್ರು ಬಟ್ಟೆಗಳು ಮಾತ್ರ ಮಾರೋದು. ನಿಮ್ಗೆ ಯಾವ ಥರ ಬಟ್ಟೆ ಬೇಕಂದ್ರೆ ಆ ಥರ ತೋರಿಸ್ತೇನೆ ನಾನು. ಏನ್ ನಮ್ಮಪ್ಪ ನೀನೇನ? ಮತ್ತೆ ಏನ್ ಬೇಕು ಏನ್ ಬೇಕಂದಲ್ಲ, ಬಟ್ಟೆ ಅಂಗಡಿ ಬಂದು ನಾವು ಬಟ್ಟೆನ ಖರೀದಿ ಮಾಡ್ತೇವಿ. ಹಾಂ, ನೀ ಏನ್ ಬೇಕಂದದ್ಕೆ ಹೇಳಿದಷ್ಟ. ಸರಿ ತಗ, ನಾವು ಬಟ್ಟೆನ ತಗೊಳಕ್ ಬಂದೇವಿ. ಇರ್ಲಿ ಬಿಡ್ರಿ ಮೇಡಮ್, ಅವ್ರ ಹಂಗ ಸುಮ್ಮನೆ ನಕಲಿ ಮಾಡ್ತಿರ್ತಾರ. ನೋಡ್ರಿ, ನಮಗೆ ಶಾರ್ಟ್ಸು, ಟೀ ಶರ್ಟ್ಸು ಮತ್ತು ಬ್ಯಾಂಡ್ಸು, ಹೆಡ್ ಬ್ಯಾಂಡು ಮತ್ತು ಕೈಗೆ ಹಾಕಕ್ಕೆ ಬ್ಯಾಂಡ್ಸು ಅವೆಲ್ಲ ಬೇಕು. ಇಲ್ಲದವ್ರೆ ಸೆಕ್ಷನ್ನಾಗ, ಇನ್ನು ಬೇರೆ ಸೆಕ್ಷನ್ನಾಗ ಅದಾವ್ರೆ? ಅದಾವ್ರಿ ಮೇಡಮ್, ಎಲ್ಲ ಥರದ ಬಟ್ಟೆನೂ ಅದಾವ ನಮ್ಮ ಕಡೆಗೆ.
ನಿಮಗೆ ಬೇಕಾದ್ರೆ ಇಲ್ಲೇ ಇದೇ ಇದ್ರಲ್ಲೇ ನೋಡ್ಬೋದು ನೋಡ್ರಿ, ಯಾಕಂದ್ರೆ ನಿಮ್ ಚಿಕ್ಕ ಸೈಜ್ ಆದ್ರೆ ಕರೆಕ್ಟ್ ಆಗ್ಬಿಡ್ತೈತಿ, ಯಾಕೆ ತೆಳ್ಳಗಿದ್ದೀರಲ್ಲ ಅದಕ್ಕೆ. ಅಪ್ಪ ಅರಿಬಿ ಈಕಿಗೆಲ್ಲ ಇಲ್ಲಿ ನನ್ನ ಹಿಂದೆ ನಿಂತಾಳಲ್ಲ, ಹಾಂ ನಮ್ಮ ಲಲಿತಕ್ಕೆ ಬೇಕಾಗಿರೋದು ಇವ್ರ ಸೈಜಿನ ತೋರಿಸ್ ನೀನು. ಹೋ, ಅವ್ರ ಸೈಜಿನ ಸಿಗ್ತಾವ, ಅದಕ್ಕೇನು ತೊಂದರೆ ಇಲ್ಲ. ಬನ್ನಿ ನೋಡಿ ಬನ್ನಿ. ನೋಡಪ್ಪ, ಇವು ಮೊಣಕಾಲ್ ತನಕ ಇರ್ಬೇಕಷ್ಟ ಶಾರ್ಟ್ಸ್, ಅತಿ ದೊಡ್ಡ ಬೇಡ, ಉದ್ದ ಆದ್ರೆ ಪಾಡಾಗಲ್ಲ. ಅದ ಹೇಳಿದ್ನಲ್ಲ, ಸ್ವಲ್ಪ ಸಣ್ಣವೇ ಇರಲಿ, ಟಿ ಶರ್ಟನ್ನು ಸಣ್ಣವೇ ಇರಲಿ, ಈ ಕಡೆ ಮುಂದೆ ಹೊಟ್ಟೆ ಕಾಣ್ಬೇಕು, ಹಿಂದೆ ಬೆನ್ ಕಾಣ್ತಿರ್ಬೇಕು, ಎಕ್ಸರ್ಸೈಸ್ ಮಾಡಿದ್ರೆ ನೀರು ಇಳಿತಿರ್ಬೇಕು, ಆ ಥರ ಇರಲಿ ಏನ? ಹಾಂ ಸರಿ ಮೇಡಮ್, ಆಯ್ತು. ಸುಮ್ಮಿ ಅಂಥವೆಲ್ಲ ಏನು ಬ್ಯಾಡ್ಲಿ, ನನಗೆ ಹಾಕೋಣಂಗೆ ಆಗಂಗಿಲ್ಲ. ಆಮೇಲೆ ತಗೊಂಡು ಮೂಲಿಗೆ ಹಾಕಿದೆ ನನ್ನ ಗಂಡ ಏನಿಲ್ಲ, ಹಿಡ್ಕೊಂಡು ದನಕ್ಕೆ ಬಡ್ದಂಗೆ ಬಡಿತಾನ, ಬ್ಯಾಡವಾ. ಸುಮ್ಮನೆ ಬೇರೆದ್ರ ನೋಡು, ಉದ್ದ ಇರಲಿ ಪ್ಯಾಂಟ್, ಬೇಕಾರೆ ಅವು ಚೂಡಿದಾರ ಅಂತಾರಲ್ಲ, ಹಾಂ ಅಂತ ಕೊಡಿಸ್ಬಿಡು, ನಡಿತೈತಿ. ಹೌದಲ್ಲಿ, ಸುಮ್ಮನೆ ಯಾಕೆ ಹಂಗೆ ಮಾಡ್ತೀವಿ? ಲಲಿತಕ್ಕಗ ಅಂಥವೆಲ್ಲ ಹಾಕ್ಯಣಂಗೆ ಆಗಂಗಿಲ್ಲ, ಸುಮ್ಮ ಚೂಡಿದಾರನ ಕೊಡಿಸ್ಬಿಡು. ಅಲ್ಲ ಸರ್, ಎಕ್ಸರ್ಸೈಸ್ ಮಾಡಕ್ಕೆ ಹೋಗೋದ ಕರೆ ಅಂತ, ಜಿಮ್ಮಿಗೆ ಸೇರ್ಕೊಳ್ಳೋದ ಕರೆ ಅಂತ, ಅದಕ್ಕೆ ಯಾಕೆ ನಾಚ್ಬೇಕು? ಏನು ಮಂದಿ ಕೊಡ್ತಾರನ್ ರೊಕ್ಕನ? ನೀವಂತೂ ಹೆಂಗೆ ಮಾಡ್ತೀರವ? ಇದಕ್ಕ ನೋಡೋಣ, ನಿಮ್ಮ ಜೊತೆ ಪ್ಯಾಟೆ ಬರಂಗ ಅನ್ಸಲ್ಲ ನನಗೆ. ಇಲ್ವಾ, ನನ್ನ ಗಂಡ ಹ್ಞೂ ಅಂದ್ರದ ಹೆಚ್ಚು ಅಂತಂದ್ರ ನೀನು ಮತ್ತೆ ಅಂಥದ್ದು ಇಂಥದ್ದು ಮಾಡಿದೆ ಅಂದ್ರೆ ಬೇಡ ಬೇಡ, ನಾನೆಲ್ಲ ಚೂಡಿದಾರ್ ತಗಂತಾನೆ. ನೋಡ್ಪ ತಮ್ಮ, ನಮ್ಮ ಸೈಜಿಗೆ ಬರೋಂಥ ಚೂಡಿದಾರ ಕೊಡಿಸ್ಬಿಡು, ಕೊಟ್ಬಿಡು ಸಾಕು ನಮಗೆ. ಒಂದು ಎರಡು ಜೊತೆ ಕೊಡು ಸಾಕು, ಎರಡು ಮೂರು ಜೊತೆನ ಇರಲಿ. ಲಲಿತಕ್ಕ, ನೀ ಪ್ಯಾಂಟ್ ತಗೊಳಂಗಲ್ಲ, ನಾನಂತ ಬಟ್ಟೆ ಆರ್ಸಲ್ಲ, ಇಲ್ಲೇ ನಿಂತಿರ್ತಾನೆ, ನಿನಗೆ ಎಂತ ಬೇಕಾ ಹೋಗಿ ಅಂತ ತಗೊಂಬ. ಹಾಕ್ ಬಿಡಲ್ಲ, ತಗೊಂಬರ್ತಾನೆ, ಅದ್ರಾಗ ಏನೈತಿ? ಅಲ್ಲ ಸರ್, ಲಲಿತಕ್ಕೆ ಎದಕ್ಕೆ ಬೇಕು ತೆಳ್ಳಗಾಗೋದು? ಆಕೆ ಇವತ್ತು ನಿನ್ನೆನ ಹಿಂಗಿರಾಕತ್ತಿ, ನಾವು ನೋಡಾಕತ್ತಿದ್ದನು ಹಿಂಗದಾಳ. ಹಾಂ, ಎದಕ್ಕೆ ಈ ಟೈಮ್ನ ಸುಮ್ ತಣ್ಣಗಿರೋದು ಬಿಟ್ಟು ನೀನ ತೀರ ಮಾಡಕ್ಕೆ ಆದ್ಲ. ಹಾಂ, ಏನ್ಲೇ ಇದು? ಮನೆ ನೋಡಿದ್ರ ಹಂಗಂದಿ, ಏ ಸೇರ್ ಲಲಿತಕ್ಕ, ನಾನು ಕನಿ ಕರ್ಕೊಂಡು ಅವ್ನು ಕೊಡಿಸ್ತಾನೆ ಇವ್ನು ಕೊಡಿಸ್ತಾನೆ ಅಂತೀವಿ, ಇಲ್ಲಿ ಬಂದು ನೋಡಿದ್ರೆ ಎದಕ್ಕೆ ಬೇಕು ಲಲಿತಕ್ಕಗ ಅಂತೀವಿ. ಏನಲ್ಲಿ ಅಲ್ಲೊಂದು ಇಲ್ಲೊಂದು ಮಾತಾಡ್ತಿಯಲ್ಲ, ನಿನ್ನ ಅರ್ಥ ಮಾಡ್ಕೊಳೋದ ಕಷ್ಟವ ಇವ. ಹಂಗ ಬಿಡ, ಸುಮ್ಮನೆ. ಅದು ನಾನು ಒಬ್ಬಾಕೆಗೆ ನಾನು ಹೋಗಕ್ ಬರಕ ಲಲಿತಕ್ಕಿಲ್ಲ, ನನಗೆ ಜೊತೆ ಆದಂಗ ಆಕತಿ ಅಂತ ಹಂಗಂದೆ. ಸರಿ ಬಿಡವ, ಇದೇನಾರ ಲಲಿತಕ್ಕ ಗೊತ್ತಾತಂದ್ರ ಮುಗೀತ್ ನಿನ್ ಕತಿ. ಆಕಿಗೇನು ಗೊತ್ತಾಕತೆ, ಸುಮ್ಮನೆ ಮಬ್ಬು ಅಂದ್ರೆ ಮಬ್ಬದಾಳ, ನೀನೇನು ಹೇಳಕ್ ಹೋಗ್ಬೇಡ ಮತ್ತೆ ಈಕೆ ಸುಮ್ಮನೆ ಹಿಂಗಂದ್ಲ ಅಂತೇಳಿ. ಇಲ್ಲವ, ನನಗೆ ಎದಕ್ ಬೇಕು, ಹೆಂಗ ರೇಖ ಮಾಡ್ಕ್ಯಾರ ನೀನು ಉಂಟು ಯಾಕೆ ಉಂಟು. ಸುಮ್ಮಿ ನೋಡ್ಲೆ ಹೆಂಗ್ ಕಾಣಕತ್ತೇವ ಬಿ. ವಾವ್ ಲಲಿತಕ್ಕ, ಮಸ್ತ್ ಸೂಪರ್ ಕಾಣಕತ್ತೆ ನೋಡ ಬಿ. ಇವನ್ನ ಹಾಕೊಂಡ್ ಅಡ್ಡಾಡಿದ್ರೆ ಅಡ್ಡಿಲ್ಲವ ಪ್ಯಾಟೆ ಗೀಟೆ ಹೋಗಾಕ. ಜಿಮ್ ಮಾಡಕ ಅವನ್ನ ತಗಂದ್ರೆ ನಡೀತೈತೆ. ಹೋಲ್ ಬಿಡು, ಮತ್ತೇನ್ ಮಾಡೋದು ಪಾಪ, ನಿನಗೆ ಹಾಕೊಳಕ್ ಮನಸ್ಸಿಲ್ಲ ಅಂದ್ರೆ ಅವ್ನು ತಗೊಂಡೋಗ್ಯಾರ ಏನ್ ಮಾಡ್ತಿದಿ? ಇನ್ನು ಹೇರ್ ಸ್ಟೈಲ್ ಒಂದು ಅಲ್ಲಿ ನೋಡುವ ಲಲಿತಕ್ಕ, ಎಲ್ಲ ಸಹಿ ಹಿಂದೆ ಗುಡ್ಡದಂಗೆ ಇಂತಾದೊಂದು ತುರ್ಬ ಕಟ್ಬಿಟ್ಟಿರ್ತೀವಿ.
ನಡಿ, ಪಾರ್ಲರ್ ಕರ್ಕೊಂಡು ಹೋಗೋದ್ ಮುಂಚೆ ನೀನು ಕರ್ಕೊಂಡು ಹೋಗಿ ಕೂದಲ ಎಲ್ಲ ಕಟ್ ಮಾಡಿಸಿ, ಬಾಬ್ ಕಟ್ ಮಾಡಿಸ್ತಾನೆ, ಇಲ್ಲ ಅಂದ್ರೆ ಇವು ಕಟ್ ಮಾಡಿಸ್ತಾನೆ. ನಾನು ಹಾಕ್ಯಂತಾನಲ್ಲ, ಹಿಂಗೆ ಜುಟ್ಟು ಹಾಕ್ಯಣಂಗ್ ಮಾಡ್ತಾನೆ ನಿನಗ. ಏನು, ಕೂದಲ ಕಟ್ ಮಾಡಿಸ್ತೀಯ? ಬೇಡ ಯವ್ವ, ಯಾವ ಪಾರ್ಲರ್ಗೂ ಒಲ್ಲೆ ನಾನು, ಪರ್ಲ್ ಹರಿಯಕ್ಕೂ ಒಲ್ಲೆ. ನನ್ನ ಗಂಡ ನನ್ನ ಕೂದಲ ನೋಡೇ ಮನಸ್ಸು ಮಾಡಿ ಮದುವೆ ಮಾಡ್ಕೊಂಡನ ಗೊತ್ತೇನ? ಹಾವಿನಂಗೆ ಜಡಿ ಐತಿ, ಇಂಥ ಚಂದ ಇಷ್ಟಗಲ ಹೂ ಇಟ್ಕೊಂಡಿದ್ದಿ, ಭಾರಿ ಚಂದ ಕಾಣಕತ್ತಿದ್ದಿ ಅಂತಂದು ಹೇಳಿದ್ದೆ ಗೊತ್ತೇನ? ಅಂತಂದ್ರ ನೀನು ಅವ್ನು ಕಟ್ ಮಾಡಿಸ್ತೀಯ? ಬರಲ್ಲವ ನಾನು. ನಾನು ತೆಳ್ಳಗಾಗ್ಬೇಕು, ಆದ್ರೆ ನನ್ನ ಜಡಿ ಮಾತ್ರ ದಪ್ಪನ ಇರ್ಬೇಕು, ಉದ್ದನ ಇರ್ಬೇಕು. ಮೇಡಮ್, ಉಳಿದ ಬಟ್ಟೆ ಎಲ್ಲ ತಗೊಂಡ್ರಲ್ಲ, ಅವನೇನು ಮಾಡಲಿ? ಎಲ್ಲವನ್ನು ಪ್ಯಾಕ್ ಮಾಡಿ. ಓಕೆ ಮೇಡಮ್, ಎಲ್ಲವನ್ನು ಪ್ಯಾಕ್ ಮಾಡಿ ಬಿಲ್ ಮಾಡಕ್ಕೆ ಕಳಿಸ್ಬಿಡ್ತಾನೆ. ಎಲ್ಲವನ್ನು ಮಡಚಿ ಬಿಲ್ಲಿ ಕಳಿಸ್ಬೇಡ, ಅವೆಲ್ಲಿದ್ವು ಆ ಜಾಗಕ್ಕೆ ಇಟ್ಬಿಡು. ನನಗಿದ ಒಂದು ಜೊತೆ ಸಾಕು. ಒಂದ್ ಜೊತೆ ಡ್ರೆಸ್ ತಗೊಳಕ ಇಷ್ಟೊಂದು ಬಿಲ್ಡಪ್, ಅದು ಮೂರ್ ಮೂರು ಜನ. ಹೋ, ಇವ್ರಂತಾರ ಒಂದು 10 ಗಿರಾಕಿ ಬಂದ್ರೆ ಒಂದ್ ದಿವಸಕ್ಕೆ ಮುಗಿದೋತ್ ಕೆಲಸ ಮಾಡ್ಯಾರ, ಮಕ್ಕಡೆ ಮಲಗ್ತಾರ. ಏನು ಅಂದಿಲ್ಲಪ್ಪ? ಇಲ್ಲ ಇಲ್ಲ, ನಿಮಗೇನು ಅನ್ಲಿಲ್ಲ ನಾನು. ನೀವು ಈ ಡ್ರೆಸ್ಸಲ್ಲಿ ಮಸ್ತ್ ಕಾಣಕತ್ತಿದ್ರಿ. ಕಮ್ಮಿ ಅಂದ್ರೆ ಒಂದು ನಾಲ್ಕೈದು ಜೋಡಿನಾರು ತಗೋತೀರಾ ಅಂತ ಮಾಡಿದ್ದೆ. ಏನ್ ಮಾಡಕತ್ತೈತಿ, ನಿಮಗೆ ಒಂದೇ ಜೊತೆ ಸಾಕು ಅಂದ್ರೆ. ಅವು ಬಟ್ಟೆನೂ ಚೆನ್ನಾಗದವು. ಅವ್ನ ಹಂಗೆ ಎತ್ತಿಟ್ಟಿರ್ತೇನೆ ನಾನು. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ನೀವೇ ಪರ್ಚೇಸ್ ಮಾಡ್ಬೇಕು. ಬಟ್ಟೆಗಳನ್ನ ಬೇರೆ ಕೊಡಕ್ ಮನಸ್ಸೇ ಇಲ್ರಿ ನನಗೆ. ನಿಮಗೆ ಸೂಟ್ ಹಾಕವು. ಸುಮ್ಮನೆ ನೀವಾಗ ಯಾವಾಗಾರ ಬಂದ್ರೂ ಖರೀದಿ ಮಾಡ್ರಿ. ಹೌದಾ? ಕರೇನಾ? ಅಷ್ಟು ಚಂದ ಕಾಣಕತ್ತೇನ ನಾನು? Thank you ಅಪ್ಪ, thank you. ಆದ್ರೆ ನೀ ಹಿಂಗಂದೆ ಅಂತ ನಾನೇನು ಬಟ್ಟೆ ಖರೀದಿ ಮಾಡಲ್ಲ. ಆದ್ರೆ ಸಾಕು ನನಗೆ ಇದ ಒಂದ್ ಜೊತೆನ.